ಹಾಯ್ ಹೆಲೋ ನಮಸ್ಕಾರ, welcome back to my YouTube channel. ಇವತ್ತು ನಾನು, ನಮ್ಮ ಅತ್ತೆ, ನನ್ನ ಮಕ್ಕಳೆಲ್ಲ ಸೇರಿಕೊಂಡು ಶಾಪಿಂಗ್ ಮಾಡೋಣ ಅಂತ ಒಂದು ರೌಂಡ್ ದೇವಸ್ಥಾನದ ದಾರಿಗೆ ಹುಡ್ಕೊಂಡು ಬರ್ತಾಯಿದ್ವಿ. ಬಟ್ಟೆ ಅಂಗಡಿ ಬೇಕಿತ್ತು ನಮಗೆ, ದೇವರಿಗೆ ಒಂದು ಸೀರೆ ತಗೊಳೋದಿತ್ತು. ಹಾಗಾಗಿ ಬಟ್ಟೆ ಅಂಗಡಿನ ಹುಡ್ಕೊಂಡು ಹೋಗ್ತಾ ಇದ್ದೀವಿ. ಬಟ್ ಇಲ್ಲಿ ಏನಂದರೆ ಒಂಬತ್ತು ಗಂಟೆಗೆ ಕಂಡೀಷನ್ಸ್ ರೂಲ್ಸ್ ಅಂಗಡಿ ಎಲ್ಲ ಕ್ಲೋಸ್ ಆಗಿಬಿಡುತ್ತೆ. ಆ್ಯಂಡ್ ಮಾರ್ನಿಂಗ್ ಮತ್ತು ಒಂಬತ್ತು ಗಂಟೆಗೆ ರಿಓಪನ್ ಆಗೋದು. ನಾವು ಬಿಡು ನಮ್ಮ ಶಿವಮೊಗ್ಗದಲ್ಲಿ ಒಂದು ಹತ್ತು ಹತ್ತುವರೆ ತನಕನೂ ಓಪನ್ ಇರುತ್ತಲ್ಲ ಅಂತ ನಾವು ಎಂಟೂವರೆ ಅಷ್ಟೊತ್ತಿಗೆ ಹೋದರೆ ಆಗಲೆಲ್ಲ ಅಂಗಡಿಗಳೆಲ್ಲ ಕ್ಲೋಸ್ ಮಾಡ್ತಾಯಿದ್ರು. ಅವರು ಮತ್ತೆ ವ್ಯಾಪಾರ ಇದ್ರೂ ತೋರ್ಸೋಕ್ಕೆಲ್ಲ ಹೋಗಲ್ಲ, ಮುಗೀತು ಅವ್ರ ಟೈಮ್ ಮುಗಿದ್ಮೇಲೆ ಮುಗೀತು, ನಾಳೆ ಬರ್ರಿ ಅಂತ ಅಂತಾರೆ. ಹಾಗಾಗಿ ಅವತ್ತೇನು ನಮಗೆ ಸೀರೆ ತೊಗೊಳಕ್ಕಾಗಿಲ್ಲ, ಮಾರನೇ ದಿನವೇ ತೊಗೊಂಡಿದ್ದು ನಾನು. ಇಲ್ಲಿ ಹೆಚ್ಚಾಗಿ ತುಂಬಾ ಕಾಟನ್ ಸ್ಯಾರಿನೇ ಜಾಸ್ತಿ ವೇರ್ ಮಾಡೋದೆಲ್ಲರೂ, ಯಾಕಂದರೆ ಇಲ್ಲಿ ತುಂಬ ಬಿಸಿಲಿರೋದ್ರಿಂದ ಅವ್ರು ಕಾಟನ್ ಸ್ಯಾರಿಗಳೇ ತುಂಬ ವೇರ್ ಮಾಡ್ತಾರೆ. ಬಟ್ ಕಾಟನ್ ಸ್ಯಾರಿಗಳು ತುಂಬಾ ಚೆನ್ನಾಗಿತ್ತು.
ಅಥರ್ವಾ ಬಾ, ಹೋಗ್ಬಾರ್ದು, ಹೊಡಿತಾರವರು.
ಹಾಗೆ ನಾನು ತೊಗೊಂಡ್ರೆ ಎಲ್ಲಾದರೂ ಸಿಂಕಿಂಗ್ ಆಗತ್ತೇನೋ ಇದು ನಾವು ಉಟ್ಟಾಗ ಅಂತ ಒಂದು ಭಯ ಇತ್ತು. ಹಾಗಾಗಿ ಇದು ಸೀರೆ ತುಂಬಾ ಇಷ್ಟ ಆಯ್ತು ನನಗೆ.
ಅಥರ್ವಾ ಬಾರು, ಹೊಡಿತಾರವರು, ಮುಟ್ಬೇಡ ಬಾರು.
ಇನ್ನು ನಮ್ಮದು ತುಂಬಾ ಕೆಲಸ ಇತ್ತು ಅನ್ನೋದ್ರಿಂದ ನಾನು ಇವೆಲ್ಲ ಶಾಪಿಂಗ್ ಮಾಡೋಕ್ಕೆ ಹೋಗಿಲ್ಲ. ದೇವ್ರಿಗೊಂದು ಸೀರೆ ತಗೊಂಡೆ ನಾನು. ಹಾಗೆ ಒಂದು ಸೀರೆ ನಮ್ಮ ಅತ್ತೆ ಇಷ್ಟಪಡ್ತಿದ್ದಾರೆ, ಅವರೊಂದು ಸೀರೆ ತಗೊಂಡ್ರು.
ಇಲ್ಲಿ ಮೊಬೈಲ್ ಗ್ಲಾಸ್ ಹಾಕಿಸ್ತಿದಾರೆ, ಮತ್ತೆ ಕವರ್, ಮೊಬೈಲ್ ಬ್ಯಾಕ್ ಕೇಸ್. ಬಟ್ಟೆ ಅಂಗಡಿಗೆ ಹೋದ್ರೆ ಒಂಬತ್ತು ಗಂಟೆಗೆ ಕ್ಲೋಸು ಕ್ಲೋಸ್ ಅಂತಾರಪ್ಪ. ಅವ್ರಿಗೆ ಗೊತ್ತು ಹೆಣ್ಮಕ್ಳು ಒಳಗೆ ಬಂದ್ರೆ ಹತ್ತು ಗಂಟೆ ಬೇಕು ಅವ್ರಿಗೆ ಆರ್ಸಕ್ಕೆ ಅಂತ. ಅಥರ್ವ, ಯಾರಿಗೆ ಹಲ್ಗಸ್ತೀಯಾ? ಮನೆಗೆ ಹೋಗೋಣ. ಅಲ್ಲಿ ನೋಡಿ, ಹಾಲು ಕೊಡ್ತಾರೆ ನೋಡು, ಹಾಲು ಕೊಡ್ತಾರೆ ನೋಡು, ಹಾಲು ತೋರಿಸ್ತೀನಿ ಬಾ, ಹಾಲು ತೋರಿಸ್ತೀನಿ ಬಾ. ಹಾಲು ಕಣದು, ಬಾ, ಹಾಲದ್ ಬಾ. ಏನತ್ತಿದು? ಏನದು? ಸುಮ್ಮನೆ ಏನಾದ್ರೂ ಒಂದು ಬರ್ತಾನೆ ಇರ್ತದೆ. ಬೇಡ. ಎಲ್ಲಿ ಎಲ್ಲಿ? ನಾಳೆ ನಾಳೆ ಹೋಗೋಕ್ಕೆ.
ಬರ್ತಾರೆ ಇಲ್ಲಿ ಒಕ್ಕೆ ಸಾಯಂಕಾಲ ಅಲ್ಲಿ ಬಾಗ್ಲಾಗೆ ಮಾರ್ತಿರ್ತಾರೆ. ನೂರು ರೂಪಾಯಿ ಚೇಂಜ್ ತಗೊಂಡು ನೂರು ರೂಪಾಯಿ ಹೋಗ್ಬೇಕು.
ತಿಂಡಿ ಚಿತ್ರಾನ್ನ ಮಾಡಿದ್ದೆ ಫ್ರೆಂಡ್ಸ್ ಇವತ್ತು. ಚಿತ್ರಾನ್ನ ಮತ್ತು ಚಿಕನ್ ಗ್ರೇವಿ ಇತ್ತು. ನೋಡಿ ಹೆಂಗೆ ತುಂಬಿಟ್ಟಾರೆ ನೀರು, ಮತ್ತೆ ತಂದು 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 ಎಷ್ಟಿದ್ರೂ ಈ ಮಕ್ಕಳಿಂದ ಸಾಕಾಗಿಲ್ಲ ನೀರು. ಬಟ್ಟೆ ತೊಳಿಬೇಕು, ಬಟ್ಟೆ ಎಲ್ಲ ತೊಳೆದು ಬೆಳಗ್ಗೆ ಹತ್ತು ಗಂಟೆಗೆ ಈ ರೇಂಜಿಗೆ ಬಿಸಿಲು. ಎಲ್ಲ ಅಡುಗೆ ಎಲ್ಲ ಮಾಡಿಟ್ಟು ದುಡ್ಡು ಕೊಟ್ಟರೆ ಚೀಪ್ ಆ್ಯಂಡ್ ಬೆಸ್ಟ್ ಸಿಗುತ್ತೆ. ಬಟ್ ಹೋಟೆಲಿಂದ ತಿಂದು ತಿಂದು ಒಂಥರ ಮನ್ಸು ಸಮಾಧಾನ ಆಗಲ್ಲ ಅಂತ ಇವಾಗ ಬೇಳೆ ಸಾರು, ರೈಸು, ಚಿತ್ರಾನ್ನ ಮಾಡ್ಕೊಂಡಿದ್ವಿ. ಹಾಗೆ ಹಣ್ಣು ತಂದಿಟ್ಟಾರೆ ಬಿಸಿಲಿಗೆ. ನೋಡಿ ಫ್ರೆಂಡ್ಸ್, ಇಷ್ಟು ದೊಡ್ಡ ಹಣ್ಣಿಗೆ ಒನ್ ಥರ್ಟಿ ರುಪೀಸ್.
ಅಮ್ಮ ಇವಾಗೆ ಕೊಡು,
ಅಲ್ಲಾಗಿರ್ತಿದ್ರೆ ಇನ್ನೂರು ಚಿಲ್ಲರೆ, ನೂರು ಚಿಲ್ಲರೆ ಆಗೋದು.
ಇವಾಗೆ ಕೊಡು,
ಇನ್ನೊಂದು ಚೂರು ಅದು ಸೂರ್ಯ ಬರಲಿ ತಲೆ ಮೇಲೆ ಕೊಡೋಣ.
ಇವಾಗ ಕೊಡು.
ಹತ್ತು ಗಂಟೆಗೆ ಬಿಸಿಲು ಬಿಸಿಲು ಬೇವರು ಬೇವರು ಬೇವ್ತಿದ್ವಿ. ಫ್ಯಾನ್ ಅಂತೂ ಓಡ್ತಾನೆ ಇತ್ತು.
ಅಮ್ಮ ನಾನು ಕೊಡು.
ಬಟ್ಟೆ ತೊಳೆಯೋಣ ನಡೆಯಮ್ಮ, ಬಿಸಿಲು ಬಂದರೆ ಆಗಲ್ಲ. ಎರಡು ಗಂಟೆ ಹೋ ಎರಡು ಗಂಟೆ ಮೇಲೆ ಹೋಗಿ ತಿನ್ ನಿನ್ನೆ ಹೋಗಿ ನಮ್ಮ ಮನೆಯವರಿಗೆ ಬಟ್ಟೆ ತೊಗೊಂಡು ಬಂದ್ವಿ. ಎಷ್ಟು ಚೆನ್ನಾಗಿದೆ ಫ್ರೆಂಡ್ಸ್, ಆದ್ರೂ ಚೀಪ್ ಆ್ಯಂಡ್ ಬೆಸ್ಟ್ ಕೊಡ್ಬೋದು. ಇಷ್ಟು ಒಳ್ಳೆ ಒಳ್ಳೆ ಟೀ ಶರ್ಟು ಮುನ್ನೂರು ರೂಪಾಯಿಗೆ, ಮುನ್ನೂರೈವತ್ತು ಅಂದರು ನಾವು ಮುನ್ನೂರು ರೂಪಾಯಿ ಕೊಟ್ವಿ.
ಇದನ್ನು ಅಷ್ಟೇ.
ತೋರಿಸ್ತೀನಿ. ನನ್ಗೆ ನನಗೆ ಇಷ್ಟ ಆಯ್ತು. ನಮ್ಮ ಮನೆಯವ್ರು ತಂದರು ಮೊನ್ನೆ ಬಟ್ಟೆ, ಇಷ್ಟ ಆಗಿಲ್ಲ ನನಗೆ ಟಿ ಶರ್ಟ್. ಜೀನ್ಸ್ ಬ್ಲ್ಯಾಕ್ ಇದು ಫಾರ್ಮಲ್ ಶರ್ಟಿಗೆ ಏನು ಮಾಡಿದ್ರೆ ಸಖತ್ತಾಗಿ ಕಾಣ್ತದೆ. ನಂಗೆ ತುಂಬಾ ಇಷ್ಟ ಆಯಿತು. ಇದೊಂದು ಇದೊಂದು ಒಂಥರ ಡಿಫ್ರೆಂಟ್ ಇರಲಿ ಅಂತ ತಗೊಂಡೆ, ಸಖತ್ತಾಗಿದೆ. ಅವ್ರು ತಂದರು ನಮ್ಮ ಊರಿಂದನೇ, ಒಂದು ನಾನ್ನೂರೈವತ್ತು ಐನೂರು ರೂಪಾಯಿ ಈ ಥರ ಆಗುವಂಥ ಶರ್ಟ್ಗಳು. ಅವ್ರಿಗೆ ಇಷ್ಟ ಆಗಿ ಇದೊಂದು ಶರ್ಟು. ಇದು ಫಾರ್ಮಲ್ ಪ್ಯಾಂಟ್ ಚೆನ್ನಾಗಿದೆ. ಬ್ಯಾಗಿನ ಚೀಲ ನೋಡಿ ಹೆಂಗೈತೆ, ಪ್ಲಾಸ್ಟಿಕ್ಕಿಂದ ಕಲಿಬೇಕು. ಪ್ಯಾಂಟ್ ನೋಡಿ ಚೆನ್ನಾಗಿದೆ. ಪ್ಯಾಂಟಿಗೆ ಆರುನೂರ ಐವತ್ತೇನೋ ಅಂದರು, ಆರುನೂರು ರೂಪಾಯಿನೋ ಕೊಟ್ಟಿದ್ದಾರೆ.
ಆರು ರೂಪಾಯಿ ಒಂಬತ್ತು ಸಾವಿರ ಅದು ಐದು ರೂಪಾಯಿ ಐದು ರೂಪಾಯಿ ಇದೆ.
ಚೆನ್ನಾಗಿದೆ ಫಾರ್ಮಲ್, ಚೆನ್ನಾಗಿದೆ ಬಟ್ಟೆ. ಅಮ್ಮ ನಿಂದು ಇದು ಇದು ತಂಬ ಟೀ ಶರ್ಟ್ ಬೀಳಿಸ್ಬೇಡ ತಂಬ, ಪರವಾಗಿಲ್ಲ. ಬಟ್ಟೆ ಎಲ್ಲ ಕಮ್ಮಿ ರೇಟ್ ಐತೆ. ಕಂಚಿ ಹತ್ತಿರ ಆಗತ್ತೆ. ಅಂದರೆ ನಮಗೆ ಬಿಸಿಲಲ್ಲಿ ಮಕ್ಳಿಗೆ ಇಟ್ಕೊಂಡು ಜರ್ನಿ ಮಾಡೋಕ್ಕಾಗಲ್ಲ ಅನ್ನೋ ಕಾರಣಕ್ಕೆ ಹೋಗ್ತಾಯಿಲ್ಲ ನಾವು.
ಕಣ್ಮ
ಇದು ನೋಡಿ ಶಾವೆನ್ ಟೀ ಶರ್ಟ್, ಇದು ಒನ್ ಏಯ್ಟಿ. ಬಟ್ಟೆ ಅಂತೂ ಅಷ್ಟು ಸ್ಮೂತಾಗಿ ಸಖತ್ತಾಗಿದೆ. ಓಕೆ ಫ್ರೆಂಡ್ಸ್, ಬಟ್ಟೆ ಎಲ್ಲ ತೊಳೆದು ಆಮೇಲೆ ಸಿಗ್ತೀನಿ. ಏನ
ಕಲಂಗಡಿ
ಏನ ಅಂತ ತುಟಿ ಎಲ್ಲ ನೋಡಲ್ಲ ಕೆಂಪು ಕೆಂಪಾಗಿ.
ನಾನು ಹಂಗೆ ಮಾಡ್ತೀನಿ.
ಅವ್ನು ತಿಂಡಿ ತಿಂದಿಲ್ಲ, ಅವ್ನಿಗೆ ಯಾಕೆ ಕೊಟ್ರಿ? ಅವನ್ ತಿಂಡಿ ತಿಂದ?
ಕಲರ್ ನೋಡಿ, ಕಲ್ಲಂಗಡಿ ಹಣ್ಣಿನ ಕಲರ್ ಇರಬೇಕು ಅಂತಾರಲ್ಲ.
ಇದು ನನಗೆ ಕೊಡು. ಹ್ಮ್ ಚಿನ್ನ.
ಹಣ್ಣಿನ ದೆವ್ವ ಒಂಥರ.
ಅಲ್ಲಪ್ಪ.
ಹ್ಞೂ
ಕೊಡಲ್ಲ.
ಮಜಾ ಹೋಯ್ತು. ನೀ ಸಾ ಸಾப்பிಡು
பிரம்மாண்டமான பரிசு.
ವಾಣಿ ಸಾப்பிಡು ಅப்புறமா.
நாம பெஸ்டா இருக்கணும்னா நம்ம கிட்ட பெஸ்ட் மட்டும்தான் இருக்கணும்.
ಇಲ್ಲಿ ನೋಡಿ ಫ್ರೆಂಡ್ಸ್, ಅಜ್ಜಿ ಪ್ರತಿಭಟನೆಗೆ ಹೋಗಿ, ಪ್ರತಿಭಟನೆ ಏನಿದೆ, ಇದ್ರ ಪ್ರಚಾರ, ಎಲೆಕ್ಷನ್ ಪ್ರಚಾರ ತಮಿಳ್ನಾಡಲ್ಲಿ. ಆರತಿ ಎದ್ಬಿಟ್ಟು ನಿಂತ್ಕೊಂಡು ನಿಂತ್ಕೊಂಡಿರೋದು ಅಭ್ಯರ್ಥಿಗೆ ಆರತಿ ಎತ್ತಿರೋದೇನೋ ಅದರಲ್ಲಿ. ಯಾವ ಪಕ್ಷಕ್ಕೆ ಹೋಗಿತ್ತು ಯಾರಿಗೂ ಗೊತ್ತು. ಒಂದೊಂದು ತಟ್ಟೆ ಕೊಟ್ಟಾರ ಅಜ್ಜಿಗೆ ಇನ್ನೂರು ರೂಪಾಯಿ, ಐವತ್ತು ರೂಪಾಯಿ ಕೊಟ್ಟು ಕಳ್ಸ್ಯಾರೆ. ಹಾಂ, ಐವತ್ತು ರೂಪಾಯಿ ಕೊಟ್ಟಾರಂತೆ ತಟ್ಟೆ ಜೊತೆ, ಇನ್ನೂರು ರೂಪಾಯಿ ಆಮೇಲೆ.
ಐವತ್ತು ರೂಪಾಯಿ ಕೊಟ್ಟು.
Amazing shopping experience கிடைக்கும்.
ಐದು ನಿಮಿಷಕ್ಕೆ ಒಂದು ತಟ್ಟೆ ಇನ್ನೂರು ರೂಪಾಯಿ ನಮ್ಮ ಜೊತೆ.
ಎರಡ್ನೂರು ರೂಪಾಯಿ ಕೊಡ್ತಾರೆ.
ಬರೀ ಮಾತಲ್ಲೇ ಮರಳು ಮಾಡಿಬಿಡ್ತಾರಲ್ಲ.
நூறாண்டு கால பாரம்பரியமும் தலைமுறைகள் மாறினாலும் குறையாத நம்பிக்கை.
ಹ್ಮ್ ಯಾರು ಕೊಡ್ತಾರೆ? ரெண்டு நாளைக்கு டீ செலவு ஆச்சு.
ஃபேமிலி ஜுவல்லரா உங்க பணத்துக்கு the best மதிப்பு கொடுக்குது பீமா ஜுவல்லர்ஸ்.
ಎಂತೆ?
அது ஏன்னா
ಇಲ್ಲಿ ನೋಡಿ ಫ್ರೆಂಡ್ಸ್, ಬಟ್ಟೆ ಎಲ್ಲ ತೊಳೆದು ಹಾಕಾಯ್ತು. ಇಲ್ಲಿ ನೋಡಿ ಅಜ್ಜ ನೀರು ಇಡು, ಇನ್ನೊಂದು ಸತಿ ನಿನಗದು ಬರ್ತದಂದರೆ ಬಿಡ್ತಾ ಇಲ್ಲ. ನೀರು ಚೆಲ್ಲಿ ಚೆಲ್ಲಿ ಇರ್ತೈತಿ. ನಾವು ಕರ್ನಾಟಕದವ್ರು ಕೊಡೋಂಗೆ ಇದ್ದೀವಿ ಅಂತ ಇವರೆಲ್ಲ ಚೆಲ್ಲೋದು ನೀರನ್ನ. ನೀರು ಎಲ್ಲಿಂದ ಬರ್ತೈತೆ ಅಂದರೆ ಗೊತ್ತಿಲ್ಲ. ಒಂದು ಕೆರೆ ಇಲ್ಲ, ಏನಿಲ್ಲ, ಊರಲ್ಲಂತಲ್ಲ, ಈ ಡಿಸ್ಟಿಕಲ್ಲೇ ಇಲ್ಲ ಎಲ್ಲಿ ಎಲ್ಲೂ. ಒಂದು ಹೊಳೆನೂ ಇಲ್ಲ, ಒಂದು ಇದು ಏನಿಲ್ಲ. ನೀರಿನ ಎಲ್ಲಿಂದ ಬರ್ತತೋ ಏನೋ ಇವರಿಗೆಲ್ಲ. ಓಕೆ ಫ್ರೆಂಡ್ಸ್, ಊಟ ಎಲ್ಲ ಆಗಿ ಇವಾಗ ಮಧ್ಯಾಹ್ನ ಮೂರು ಗಂಟೆ ಆಯಿತು. ಇವಾಗ ಸ್ನಾನ ಎಲ್ಲ ಮಾಡಿಕೊಂಡು ದೇವಸ್ಥಾನ ಕಡೆ ಹೋಗ್ತಾ ಇದ್ದೀವಿ. ನಮ್ಮ ಮನೆಯವ್ರಿಗೆ ವೆಯ್ಟ್ ಮಾಡ್ತಾ ಇದ್ದೀವಿ.
ಆಮೇಲೆ ಕೋಳಿ ಕೊಯ್ಸ್ಬೇಕು.
ಇವತ್ತಲ್ಲ, ಅದು ನಾಳೆ. ಇವತ್ತು ನಿನ್ನೆ ನೈಟ್ ತೋರಿಸಿದ್ನಲ್ಲ ನಾನು, ಆ ದೇವಸ್ಥಾನ ಹತ್ರ ಹೋಗ್ಬರೋಣ ಅಂತ.
ಅಮ್ಮ, ನನಗೆ ಬೋಳ ಮಸಾಲ ಇವತ್ತು.
ನೈಟು ಏನೂ ಅಲೋ ಇರಲಿಲ್ಲ ಅನಿಸುತ್ತೆ.
ಮಮ್ಮಿ ಅತ್ತ ಮಮ್ಮಿ ಅತ್ತರುವಂಗೆ ಇವಾಗ ಬೋಳ ಮಸಾಲ.
ಇವಾಗ ತೋರಿಸ್ತೀನಿ ದೇವಸ್ಥಾನ ಹೇಗಿದೆ ಅಂತ. ಆ ಥರ ಬೋಳ ಬರ್ಸ್ಕೊಂತೀಯಾ?
ಅಮ್ಮ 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 ಮಾಡ್ಸಮ್ಮ, ಎಲ್ಲರೂ ನಗ್ಬೇಕು, ಹಂಗ್ ಮಾಡ್ಸು.
ಹೌದಪ್ಪ, ಎಲ್ಲರೂ ನಗ್ಬೇಕು, ಹಂಗೆ ಮಾಡಿಸ್ಬೇಕು ನಿನಗೆ. ಹ್ಞೂ
ಅಮ್ಮ ಅಮ್ಮ ಸೃಷ್ಟಿ ಹಾಕೊಂಡು ನಗ್ಬೇಕು, ಮಾಡ್ಸಮ್ಮ ಹಂಗೆ. ಹಣ ಹೋಗುತ್ತನೋ.
ಅದು ಹೂ ಯಾಕೆ ತೆಗ್ದೀಗ?
ಬಿಚ್ಚಿತ್ತು, ಇಟ್ಕೊಂಡು ಬಂದೆ.
ನೈಟ್ ತೋರಿಸಿದ್ನಲ್ಲ ಫ್ರೆಂಡ್ಸ್, ಅದೇ ದೇವಸ್ಥಾನ. ನೈಟ್ ಕಾಣಿಸ್ತಾ ಇರಲಿಲ್ಲ, ಇವಾಗ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇದೇ ಥರ ನಾಲ್ಕು ಮೂಲೆಗೂ ಇದೆ, ನಾಲ್ಕು ಆ ಕಡೆ ಈ ಕಡೆ ನಾಲ್ಕು ಮೂಲೆಗೂ ನಾಲ್ಕು ಥರ ಇದೆ ಅದು.
ಎಷ್ಟು ದೂರ ಇದೆ ಅಪ್ಪ ದೇವರೇ, ನಡ್ಕೊಂಡು ಹೋಗ್ತಾ ಇದೀವಿ ಹೋಗ್ತಾ ಇದೀವಿ ಹೋಗ್ತಾ ಇದೀವಿ, ದೇವಸ್ಥಾನನೇ ಸಿಗಂಗಿಲ್ಲ. ಎಷ್ಟು ದೂರ ಇದೆ. ಔಟ್ ನೋಡಿ ಚೆನ್ನಾಗಿದೆ. ಓ ನಾವು ಅಲ್ಲಿ ಎಂಟ್ರೆನ್ಸ್ ಮುಂದ್ಗಡೆಯಿಂದ ಬಂದಿದ್ವಲ್ಲ, ಇದು ಈ ಕಡೆಯಿಂದ ಬಂದಿದ್ದೀವಲ್ಲ.
ಲಾಸ್ಟ್ ಟೈಮ್
ಅಲ್ಲಿ ನೋಡಿ ಎಷ್ಟು ಚಂದ ಐತೆ ಗ್ರೀನರಿ. ನಾವು ಎಂಟ್ರೆನ್ಸ್ ಹೋಗಿದ್ವಿ ಅಲ್ಲಿ. ಹ್ಞೂ ನನಗೇನು ಗೊತ್ತು. ನೋಡಿ ಫ್ರೆಂಡ್ಸ್, ಬಾಲ್ ಮೊಬೈಲೇ ಬೀಳಂಗೆ ಹೋಗ್ಬಿಟ್ಟಿತ್ತು.
நந்தி வழியை மட்டும் காட்டுறீங்களா?
ನಾ ಹೇಳಿಲ್ಲ ನಾಲ್ಕು ಮೂಲೆಗೂ ಅದೇ ಥರ ಇದೆ ಅಂತ.
அதை மட்டும் காமிங்க. சிவன்லாம் அம்பாளையும் பார்த்துட்டேன், அங்க ஒரு வழியை காட்டுறீங்க.
ಬರ್ರಿ.
அதே மாதிரி தான் துரத்தி விடுறா.
ಹ್ಞೂ ಅದೊಂದು ಮೂಲೆ ಇದೊಂದು ಮೂಲೆ. ಏ ಬರ್ರಿ. ವಿಡಿಯೋ ವಿಡಿಯೋಸ್ ಎಲ್ಲ ಮಾಡಂಗಿಲ್ಲ ಇಲ್ಲಿ, ಅಲೋವಿಲ್ಲ ವಿಡಿಯೋಸ್ ಎಲ್ಲ, ಬೈತಾರೆ ವಿಡಿಯೋಸ್ ಎಲ್ಲ ಮಾಡೋದು ನೋಡಿದ್ರೆ. ತುಂಬ ಸ್ಟ್ರೀಟ್ ಆ್ಯಂಡ್ ಕಂಡೀಷನ್ ದೇವಸ್ಥಾನಗಳಲ್ಲೆಲ್ಲ. ದೇವಸ್ಥಾನ ಎಷ್ಟಾದರೂ ಸುತ್ಬೋದು, ಈ ಥರ ಕ್ಯೂನಲ್ಲಿ ನಿಂತ್ಕೊಂಡು ಕಾಯೋದು ಬೇಡವಾಗ್ತದೆ. ಎಷ್ಟು ಒಂದು ಸುತ್ತ ಪೂರ್ತಿ ಸುತ್ಕೊಂಡು ಬಂದಂಗೆ ಆಯ್ತು ನಾವು. ಅಲ್ಲೊಂದಿದೆ ಕಾಣಿಸ್ತೈತೆ ನಮ್ಮ ಮುಂದ್ಗಡೆ.
ನಾ ಯಾವ್ದೋ ಬೇರೆ ಕ್ಯೂ ಅಲ್ಲಿ ಬಂದು.
ಇದು ಎಂತ ಕ್ಯೂ ಹೋಗ್ತಿದೀವಿ ಅನ್ನೋದೇ ಗೊತ್ತಿಲ್ಲ. ಬಿದ್ದಿದ್ಯಾ ಹುಷಾರು,
ಆಯ್ತು ಮಮ್ಮಿ, ಆಯ್ತು ಮಮ್ಮಿ.
ಹ್ಮ್ ದಿಕ್ಕಿ ಹೊಡಿತಾ. ಓಯ್.
ಧನ್ಯವಾದ.
<laughs> ಎಲ್ಲೈತೆ ಅಜ್ಜಿ? ಅಜ್ಜಿ ಅಜ್ಜಿ ಅಂತಾನೆ.
ಇಲ್ಲಿ ನಮ್ಮ ಅತ್ತೆ ದೇವಸ್ಥಾನದೊಳಗೆ ನಾನು ಬರಲ್ಲ, ನೀವೇ ಹೋಗಿ ಸುತ್ತಾಡ್ಕೊಂಬರ್ರಿ, ನನಗೆ ಕೈ ಕಾಲೆಲ್ಲ ಸುಸ್ತಾಗ್ತಿದೆ ಅಂತ ಹೇಳ್ಬಿಟ್ಟು ಒಂದು ಕಡೆ ಕೂತ್ಕೊಂಡಿದ್ರು. ಮೆಡಿಕಲ್ ಶಾಪಿಗೆ ಹೋಗಿ ಟ್ಯಾಬ್ಲೆಟ್ ತೊಗೊಂಡು ನಾನು ಇಲ್ಲೇ ರೆಸ್ಟ್ ಮಾಡ್ತೀನಿ ಅಂತ ಹೇಳಿದರು. ಇವರು ಅಮ್ಮ ಮಗ ಮಾತಾಡ್ಕೊಂಡಿದ್ದಾರೆ, ನಾನು ನನ್ನ ಮಕ್ಕಳು ಮುಂದಿದ್ದೀವಿ. ಇವ್ರು ಅವ್ರ ಫೋನ್ ಆದರೂ ಅವ್ರ ಕೈಲಿ ಕೊಟ್ಟು ಬಂದು ಬಿಡಬಾರ್ದಾ, ಹಾಗೆ ಬಂದುಬಿಟ್ಟಿದ್ದಾರೆ. ನಮ್ಮ ಅತ್ತೆ ನೋಡಿದ್ರೆ ಮುಂದ್ಗಡೆ ಬಂದು ಕೂತ್ಕೊತೀನಿ ಅಂತ ಅಂದಿದ್ದಾರಂತೆ. ಇಲ್ಲಿ ಎಲ್ಲಿ ಹುಡ್ಕಿದ್ರು ಅವ್ರು ನಮಗೆ ಸಿಗಂಗೇ ಇಲ್ಲ. ಅಲ್ಲಿ ಬೇರೆ ಅವರು ಹೆಂಗಸ್ರದ್ದು ಕಾಟ, ಗಂಡಸ್ರು ನೋಡಿದ ತಕ್ಷಣವೇ ಅಲ್ಲಿ ಜೇಬಿಂದ ಎಲ್ಲ ದುಡ್ಡು ತಗೊಳೋದು ಮಾಡೋದು, ದೇವಸ್ಥಾನ ಎದುರುಗಡೆ ಇರ್ತಾರಲ್ಲ ಹಾಗೆಲ್ಲ ಮಾಡ್ತಿದ್ರು. ನಾನು ನಮ್ಮ ಮನೆಯವ್ರಿಗೆ ನೀನು ಸೈಡಿಗೆ ಹೋಗು ಸೈಡಿಗೆ ಹೋಗು, ಮತ್ತು ಜೇಬಲ್ಲಿ ದುಡ್ಡು ಇಟ್ಕೊಂಡ್ರೆ ಅವ್ರು ಎಷ್ಟು ಇರ್ತಾರೆ ಅಷ್ಟು ತೊಗೊಂಡ್ಬಿಡ್ತಾರೆ, ನೀನು ಸೈಡಿಗೆ ಹೋಗಪ್ಪ ನಾನು ನೋಡ್ಕೊಂಬರ್ತೀನಿ ಅಂತ ನಮ್ಮ ಮನೆಯವ್ರಿಗೆ ಹೇಳ್ಕೊಂಡು ಹಾಗೆ ಹುಡ್ಕೊಂಡು ಹೋಗ್ತಾ ಇದ್ದೆ.
ಇದೆಲ್ಲ ದೇವಸ್ಥಾನ ಕಣ್ರಿ.
ಎಲ್ಲಿ ಹುಡುಕಿದ್ರು ಅವರಿಲ್ಲ. ಅವ್ರು ಅದೇ ಟೈಮಿಗೆ ಎಲ್ಲೋ ಎದ್ದು ಏನೋ ತಗೊಳಕ್ಕಂತ ಹೋಗಿದ್ದಾರೆ. ನಾವು ಇತ್ಲಾಗ ಮುಂದ್ಗಡೆ ಬರೋಕ್ಕೂ ಅವ್ರು ಅತ್ಲಾಗೆಲ್ಲೋ ಪಾಸ್ ಆಗಿದ್ದಾರೆ ಅನಿಸುತ್ತೆ. ಎಷ್ಟೇ ಹುಡುಕಿದ್ರು ನಮಗೆ ಸಿಗ್ತಾನೆ ಇಲ್ಲ ಅವರು. ಹುಡುಕಿ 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 ನಮಗೆ ಫುಲ್ ಸುಸ್ತಾಗ್ಬಿಡ್ತು. ಒಂದು ಎಷ್ಟು ದೊಡ್ಡದಿದೆ, ಒಂದು ಸುತ್ತು ರೌಂಡ್ ಹಾಕ್ದಂಗೆ ಆಯ್ತು. ಸುಸ್ತಾಗಿ ಬಂದು ಇಲ್ಲಿ ಜ್ಯೂಸ್ ಕುಡಿತಾ ಕೂತ್ಕೊಂಡಿದ್ವಿ ಇಬ್ಬರು.
ಜ್ಯೂಸ್ ಕುಡಿ, ಚಾಕಿ ಕೊಡ್ತೀನಿ ಕುಡಿಯೋ.
ಮಮ್ಮಿ ಬರ್ತಿದ್ದಿಲ್ಲ.
ತಳ ತರವಾ ಬೇಡ ಬೇಡ, ಖಾಲಿ ಅದ್ರ ಚೆನ್ನಾಗಿತ್ತಲ್ಲ ರೀ. ಬೇಕಂತ ಚೂರು ಹಾಕ್ರಿ. ಸುಮ್ಮನೆ ತಾ ಕುಡ್ದು ಇಡ್ಬೇಕು. ತಿನ್ನೋ ಮಕ್ಕಳಲ್ಲ ಇವರು. ಮನೆಗೆ ಹೋಗಿ ಮತ್ತೆ ಇವಾಗ ನಮ್ಮ ಅತ್ತೆ ಎಲ್ಲ ಹೋಗಿದ್ದಾರೆ ಫ್ರೆಂಡ್ಸ್. ಮತ್ತೆ ಹುಡ್ಕೊಂಡು ಮತ್ತೆ ಈಗ ದೇವಸ್ಥಾನ ದಾರಿಗೆ ಬರ್ತಾ ಇದ್ದೀನಿ. ಮಕ್ಳಿಗೆ ಎತ್ಕೊಂಡು ಹುಡ್ಕೋಕ್ಕಾಗಿಲ್ಲ. ಸೊ ಅದಕ್ಕೆ ಮಕ್ಳಿಗೆಲ್ಲ ಕರ್ಕೊಂಡೋಗಿ ಬಿಟ್ಟು ಬಂದೆ. ಇವಾಗ ಬಿಟ್ಟು ಬಂದು ಇವಾಗ ಹುಡ್ಕೊಂಡು ಹೋಗ್ತಾ ಇದ್ದೀನಿ. ರೋಡಲ್ಲಿ ಎಲ್ಲಿ ಕೂತಿದಾರೋ ಏನೋ ಒಂದು ಗೊತ್ತಾಗ್ತಿಲ್ಲ. ಸುಮ್ಮನೆ ಹುಡುಕ್ತಾ ಇದ್ದೀನಿ. ಮನೆಗೂ ದೇವಸ್ಥಾನಕ್ಕೂ ದೂರ ಆಗುತ್ತೆ ಒಂದು ಸ್ವಲ್ಪ, ಆದ್ರೂ ಕೈ ಕಾಲಂತೂ ಸಿಕ್ಕಾಪಟ್ಟೆ ನೋವು ಆಗ್ತಾಯಿದೆ. ಹುಡುಕಿ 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 ಎಲ್ಲಿ ಹೋದ್ರು ಅನ್ನೋದೇ ಇವ್ರಿಗೆ ಗೊತ್ತಿಲ್ಲ ನನಗೆ. ನಮ್ಮ ಮನೆಯವ್ರು ಸಿಕ್ಕಾಪಟ್ಟೆ ಸುಸ್ತಾಗ್ತಿದೆ ಅಂತ ಅಲ್ಲೇ ಇದ್ರು ಮನೆ ಹತ್ರನೇ. ಮಕ್ಳಿಗೂ ಅಲ್ಲೇ ಬಿಟ್ಟೆ. ನಾನು ಮಾತ್ರ ಒಬ್ಬಳೇ ಹುಡ್ಕೊಂಡು ಬರ್ತಾ ಇದ್ದೀನಿ. ಎಲ್ಲಿ ಹೋದ್ರು ನೋಡ್ಬೇಕು ಇವಾಗ. ಸುಮ್ಮ ಹುಡ್ಕೊಂಡು ಹೋಗ್ತಾ ಇದ್ದೀನಿ ನಾನು. ಮತ್ತು ದೇವಸ್ಥಾನ ದಾರಿಯಲ್ಲಿ ಎಲ್ಲಾದರೂ ಸಿಗ್ತಾರೇನೋ ಅಂತ. ಪಾ ದೇವ್ರೆ, ಅವ್ರ ಮೊಬೈಲು ತಗೊಂಡೋಗಿಲ್ಲ.